ಸರ್, ಮ ಇಲ್ಲಿ ಕಾಡು ಹಂದಿ, ಎಳ್ಳಿ, ಕ್ವಾಡಂಗಿ, ನವಿಲು, ಟರ್ಬೂಜ ಮತ್ತು ಹಂದಿ, ಇದು ಟಮಾಟ ಅಲ್ಲ ಎಲ್ಲ ಕೆದ್ರ ಹಾಳು ಮಾಡಿ ಟರ್ಬೂಜ ಪೂರ ಸಂಪೂರ್ಣ ಲಾಸ್ ಮಾಡಿಕ ಸರ್. ಮತ್ತೇನಾರ ಸಚಿವರು ಈಶ್ವರ್ ಖಂಡ್ರೆ ಅವ್ರು ಏನೂ ಮಾಡ್ತಾ ಇಲ್ಲ ನಮ್ಮಲ್ಲಿ. ಮ ಇದಕ್ಕೆ ಏನಾರ ಒಂದು ಪರಿಹಾರ ಕೊಡಬೇಕು. ಪರಿಹಾರನೂ ಟೈಮಿಗೆ ಕೊಡ್ತಾ ಇಲ್ಲ. ಅರ್ಜಿ ಕೊಟ್ರು ಬಂದು ರೆಸ್ಪಾನ್ಸ್ ಮಾಡಲ್ಲ ಹೊಂಟ್ರ. ಅರ್ಜಿ ಕೊಟ್ಟೇವು ಅಂದ್ರೆ ನೋಡರಪ್ಪ, ನಮ್ಗೆ ಇದು ಒಂದೇ ಕೆಲಸ ಅದನ್ನ ಅರ್ಜಿ ಮಾಡ್ಲಕ್ಕ ನಿಂದು ಮಾಡ್ತೇವೆ ಅಂತಾರೆ. ಮತ್ತು ಟೈಮಿಗೆ ದುಡ್ಡು ಹಾಕ್ತಾ ಇಲ್ಲ ಸರ್. ಬೆಳೆ ಪೂರ ಸಂಪೂರ್ಣ ಲಾಸ್ ಮಾಡ್ಲತ್ತವ. ಇದಕ್ಕೆ ಏನು ಬಂದು ಅವ್ರು ಏನಾರ ಮಾಡ್ಬೇಕು, ಇದಕ್ಕೆ ಪರಿಹಾರ ಕೊಡಿಸ್ಬೇಕು. ಪರಿಹಾರನೂ ಇಮಿಡಿಯೇಟ್ ಕೊಡ್ತಾ ಇಲ್ಲ ಸರ್. ವರ್ಷ ಎರಡು ವರ್ಷ ನಡೆದವ ಸರ್. ಪರಿಹಾರ ಕೊಟ್ಟನು ಎಲ್ಲರೂ ಸುಮ್ಮನೆ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ನಾವು ಲಾಸ್ ಆಗಿದೆ ಐದು ಲಕ್ಷ, ಅವ್ರೆಲ್ಲರೂ ಹತ್ತು ಸಾವಿರ ಐದು ಸಾವಿರ ಕೊಟ್ಟು ನತ್ತಿ ಬಿಡ್ಲತ್ತಾರ ಸರ್. ಬೆಳೆದ ಬಂದು ರೆಸ್ಪಾನ್ಸ್ ಮಾಡಿ ಸರ್, ಅವರು ಎಲ್ಲ ನೋಡ್ಕೊಂಡು ಚೆಕ್ ಮಾಡಿ ಎಷ್ಟು ಐತದ ಅಷ್ಟು ಹಾಕ್ಬೇಕಲ್ಲ ಸರ್, ಅದನ್ನೂ ಇಲ್ಲ. ನಮ್ದು ಸುತ್ತಮುತ್ತ ಹಳ್ಳಿ ಎಲ್ಲ ಇದೆ ಬಬ್ಬಿದೆ ಸರ್. ಹಳ್ಳಿ, ನವಿಲ ಎಲ್ಲ ಪೂರಾ ಸಂಪೂರ್ಣ ಲಾಸ್ ಮಾಡ್ತಾ ಇದ್ದೇವೆ ಸರ್. ಬೇಗನೆ ಇಲ್ಲಿ ಕೊಟ್ಟೇವೆ ಸರ್, ಕರ್ಕೊಂಡು ಪೂರಾ ಹಾಳು ಮಾಡತ್ತವ. ಏನಾರ ಪರಿಹಾರ ಮಾಡ್ಬೇಕು ಸರ್ ಅವ್ರು.
ಹೊನ್ನಿಕೆರೆ ಮತ್ತು ವಿಲಾಸ್ಪುರ್ ಗ್ರಾಮದಲ್ಲಿ ನಮ್ಮ ಹೊನ್ನಿಕೆರೆ ಅರಣ್ಯ ಪ್ರದೇಶ ಹತ್ರ ಇರುವ ಯಾವ ಯಾವುದು ಗ್ರಾಮಗಳು ಬರ್ತಾ ಇದೆಯೋ ಅಲ್ಲಿ ಎಲ್ಲ ಇರುವ ರೈತರದು ಈಗ ಕಾಡು ಹಂದಿಯಿಂದ ಸುಮಾರು ಬೆಲೆ ನಾಶ ಆಗಿದೆ ಅಂತ ನಮ್ಗೆ ಈಗಾಗಲೇ ಅರ್ಜಿಗಳು ಬಂದಿದೆ. ಈಗ ನಮ್ಮ ಸ್ಟಾಫ್ಸ್ ಅಲ್ಲಿ ಹೋಗಿ ಅಲ್ಲಿ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು ಕೂಡ ಈಗಾಗಲೇ ನೋಡಿದ್ದಾರೆ, ಪಂಚನಾಮೆ ಕೂಡ ಮಾಡಿದ್ದಾರೆ. ಈ ಪರಿಹಾರ ಅಂತ ನಮ್ಮಲ್ಲಿ ನಮ್ಮ karnataka ಅರಣ್ಯ ಇಲಾಖೆನಲ್ಲಿ ಒಂದು ಆ್ಯಪ್ ಇದೆ, ಸೊ ಅದರಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದಾರೆ. ಸೊ ಎಷ್ಟು ಈಗಾಗಲೇ ಡ್ಯಾಮೇಜ್ ಆಗಿದೆಯೋ ಅದಕ್ಕೆ ಈಗ ನಾವು ಪರಿಹಾರ ಏನು ಸರ್ಕಾರ ಅದಕ್ಕೆ ಎಷ್ಟು ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ ಅಂತ ನಿಗದಿಪಡಿಸಿದೆಯೋ ಅದನ್ನು ಈಗ ನಾವು ಕೊಡ್ತೀವಿ ಅವ್ರಿಗೆ. ಸೊ ಈಗ ವಾಟರ್ ಮೆಲನ್ ಈಗ ರೈಟ್ ನಾವು ಈಗ ಡ್ಯಾಮೇಜ್ ಆಗಿರುವುದು ಅಂತಾನು ವಾಟರ್ ಮೆಲನ್ ಅನ್ನು ಸುಮಾರು ಕ್ವಾಂಟಿಟಿಯಲ್ಲಿ ಈಗ ಡ್ಯಾಮೇಜ್ ಮಾಡಿದೆ. ಸೊ ಇದಕ್ಕೆ ಈಗ ಕಾಂಪನ್ಸೇಷನ್ ಪರ್ ಕ್ವಿಂಟಲ್ಗೆ two thousand eight hundred rupees ಅಂತ ಇದೆ ಪ್ರೆಸೆಂಟ್ ರೇಟ್. ಸೊ ಈಗ ಒಂದು ರೈತರಿಗೆ ಈಗ ಮೋರ್ ದೆನ್ ಹಂಡ್ರೆಡ್ ಕ್ವಿಂಟಲ್ ಕೂಡ ಈಗ ಡ್ಯಾಮೇಜ್ ಆಗಿದೆ. So as per our rates ಏನಿದೆಯೋ ಅದನ್ನು ನಾವು ಕೊಡ್ತೀವಿ ಅವ್ರಿಗೆ. ಆಸ್ ಎಷ್ಟು ಅರ್ಲಿ ಆಗಿ ನಾವು ಪ್ರಾಸೆಸ್ ಮಾಡೋಕ್ಕಾಗುತ್ತೋ ಅಷ್ಟು ಅರ್ಲಿ ಆಗಿ ನಾವು ಪ್ರಾಸೆಸ್ ಮಾಡಿ ಅವ್ರಿಗೆ ಪರಿಹಾರವನ್ನು ನಾವು ಒದಗಿಸ್ತೇವೆ. ಎಲ್ಲ ಬೆಳೆಗಳಿಗೂ ಕೂಡ ಈಗ ಸರ್ಕಾರದ ನಿಗದಿಪಡಿಸಿದ ರೇಟ್ ಇದೆ. So we will provide that. ಇದಕ್ಕೆ see this is not a permanent solution. ಈಗ ಈ ತರ ಕಾಂಪನ್ಸೇಷನ್ ಕೊಡ್ತಾ ಹೋಗುದಿಲ್ಲ. ಈಗ ಇದಕ್ಕೆ ಸೋಲಾರ್ ಫೆನ್ಸಿಂಗು ಯಾವುದೋ ಒಂದು ಮಾಡಿ ಸೊ ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಇಲ್ಲ. ಅವರುಗಳು ಮಾಡ್ಕೊಂಡಿದ್ದು ಆಕ್ಚುಲಿ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಅವರು ಒಂದು ತರ್ಟಿ ಫಾರ್ಟಿ ತೌಸಂಡ್ ಖರ್ಚು ಮಾಡಿ ಯಾವುದೋ ಒಂದು ಮಾಡ್ಕೊಂಡಿದ್ದಾರೆ. ಆ ತರ ಮಾಡಿದ್ರೆ ಕ್ವಾಲಿಟಿ ಇರುವುದಿಲ್ಲ. ಈಗ ಸರ್ಕಾರದಿಂದ ಈಗ we have that fifty fifty option ನಮ್ಮ ಇಲಾಖೆ ಕಡೆಯಿಂದ. ಈಗ ಟೂ ಲ್ಯಾಕ್ ತರ್ಟಿ ತೌಸಂಡ್ ಬರ್ತದೆ ಟೋಟಲ್. ಅದರಲ್ಲಿ ಒನ್ ಲ್ಯಾಕ್ ಫಿಫ್ಟೀನ್ ತೌಸಂಡ್ ನಾವು ಇಲಾಖೆ ವತಿಯಿಂದ ಕೊಡ್ತೀವಿ. ಮಿಕ್ಕಿರುವ remaining one point one five ಈಗ ಅವರೇ ಕೈಯಿಂದ ಹಾಕೋಬೇಕು. ಯಾ ಜಿಂಕೆ ಈಗ ಮೇನ್ಲಿ ಇಲ್ಲಿ ನಮ್ಮ ಬೀದರಲ್ಲಿ ಈಗ ಪ್ರಾಬ್ಲಮ್ ಆಗ್ತಾ ಇರೋದು ವೈಲ್ಡ್ ಬೋರ್, ಅದೇ ಕಾಡು ಹಂದಿ ಮತ್ತೆ ಬ್ಲಾಕ್ ಬಕ್ ಇಂದ ಕೃಷ್ಣ ಮೃಗ, ಇದು ಎರಡಿಂದನೂ ಡ್ಯಾಮೇಜ್ ಜಾಸ್ತಿ. ಈಗ ಫೆನ್ಸಿಂಗ್ ಮಾಡಿಕೊಳ್ಳುವುದು ಬಿಟ್ಟು ಬೇರೆ ಯಾವುದೂ ಆಪ್ಷನ್ ಇಲ್ಲ.
ಅದೇ that's what I told ಅಲ್ವಾ. ಈಗ ಅವ್ರು ಏನ್ ಮಾಡ್ಕೊಂಡಿದಾರೋ ಅದು ಅವರು ಸಮ್ ತರ್ಟಿ ಫಾರ್ಟಿ ತೌಸಂಡ್ ಖರ್ಚು ಮಾಡಿ ಮಾಡಿದ್ದಾರೆ. ಅಷ್ಟು ಅಲ್ಲಿ ಮಾಡಿದ್ರೆ ಕ್ವಾಲಿಟಿ ಸರಿಯಾಗಿ ಇರುವುದಿಲ್ಲ. ಈಗ ಅದಕ್ಕೆ ನಮ್ದು ಏನು ಸ್ಪೆಸಿಫಿಕೇಶನ್ಸ್ ಇದೆಯೋ ಅದ್ರ ಪ್ರಕಾರ ಅವ್ರು ಮಾಡ್ಕೊಂಡ್ರೆ remaining fifty percentage of the amount ನಾವು ಕೊಡಕ್ಕೆ ರೆಡಿ ಇದೀವಿ. ಸೊ ಈಗ ನಾವು what ever damage ಆಗಿದೆಯೋ ಕಾಂಪನ್ಸೇಷನ್ ಕೊಡ್ತೀವಿ. ಮತ್ತೆ ಸೋಲಾರ್ ಫೆನ್ಸಿಂಗ್ಗೆ ಫಿಫ್ಟಿ ಪರ್ಸೆಂಟ್ ಖಂಡಿತ ಇವ್ರದ್ದು ನಾವು ಮ-
ಬರೀ ಹಾಕ್ಬೇಕಾದ್ರೆ ಕೊಡ್ತೀರಾ ಮೇಡಮ್ ಅವ್ರಿಗೆ?
ಹೌದು, ಸೋಲಾರ್ ಆಕ್ಚುಲಿ ಈಗ ಪ್ರೊಸೀಜರ್ ಹೆಂಗಿದೆ ಅಂದ್ರೆ ಅವ್ರು ಮಾಡ್ಕೋಬೇಕು. ಅವ್ರು ಮಾಡ್ಕೊಂಡ್ಬಿಟ್ಟು ನಮ್ಮ ಹತ್ರ ಕರೆಕ್ಟ್ ಆಗಿ we have that guidelines, ಈ ಇದ್ರ ಪ್ರಕಾರ ಈ ಸ್ಪೆಸಿಫಿಕೇಶನ್ಸ್ ಎಲ್ಲ ಇದೆ ಅಂತ. ಅದ್ರ ಪ್ರಕಾರ ನಾವು ಹೋಗಿ ಅಲ್ಲಿ ನೋಡ್ತೀವಿ, ಫೀಲ್ಡ್ ನೋಡ್ಬಿಟ್ಟು ಚೆಕ್ ಮೆಷರ್ಮೆಂಟ್ ಮಾಡಿದ ಮೇಲೆ ಈಗ ನಾವು ರೀಇಂಬರ್ಸ್ ಮಾಡ್ತೀವಿ.